ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಈ ಯಶಸ್ವಿ ಕಾರ್ಯಕ್ರಮದ 48ನೇ ಭಾಗಕ್ಕೆ ಎಲ್ರಿಗೂ ಸುಸ್ವಾಗತ. ವಿಳಂಬವಾಗಿದ್ದಕ್ಕೆ ದಯಮಾಡಿ ಕ್ಷಮಿಸಿ. ಗುರುವಾರ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. As usual business, corporate world, ಅದರಿಂದ ಟೈಮ್ ಮಾಡಿಕೊಂಡು ನಾನು ಮಾಡಬೇಕಾಗತ್ತೆ. ಜೊತೆಗೆ ರೆಸ್ಟ್ ಕೂಡ ಮೇನ್ ಪ್ರಾಮಿನೆನ್ಸ್. ಮತ್ತು ಹೇಗೆ ಇದ್ದೀರಿ ಎಲ್ಲರೂ? ಆರೋಗ್ಯ, ಎಲ್ಲರ ಆರೋಗ್ಯ ಹೇಗಿದೆ? ದಯಮಾಡಿ ನಿಮ್ಮ ನಿಮ್ಮ ಆರೋಗ್ಯಗಳನ್ನು ನೋಡ್ಕೊಳ್ಳಿ, ಆಯಿತಾ? ಟೈಮ್ ಮತ್ತೆ ಚೆನ್ನಾಗಿ ನಡೀತಾ ಇಲ್ಲ. ಯಾಕಪ್ಪ ಹೀಗೆ ಹೇಳ್ತಾ ಇದ್ದೀರಿ ಅಂತ ಕೇಳಿದ್ರೆ, ಭಾಳಷ್ಟು ಕಾರ್ಡಿಯಕ್ ಅರೆಸ್ಟ್ಗಳಾಗ್ತಾ ಇದ್ದಾವೆ ಸ್ನೇಹಿತರೆ. ಕೋವಿಡಲ್ಲಿ ಒಂದಿಷ್ಟು ಜನ ಹೆದರಿ ಸತ್ತೋಗೋದನ್ನು ನೋಡಿದ್ವಿ. ಕೆಲವರು ಸಿಕ್ಕಾಪಟ್ಟೆ ಸೆಟ್ ಆಫ್ ಜನನೇ ಹೋಗ್ಬಿಟ್ರು. ಈಗ ಭಾಳ ಕಾರ್ಡಿಯಕ್ ಅರೆಸ್ಟ್. ಕಾರ್ಡಿಯಕ್ ಅರೆಸ್ಟಿಗೆ ಮೇನ್ ಕಾರಣ ಏನು? ಓವರ್ ಎಕ್ಸಸೈಸು ಆಗ್ಬೋದು, ಆಮೇಲೆ ಸ್ಟ್ರೆಸ್ ಆಗ್ಬೋದು. ಸ್ಟ್ರೆಸ್ ನಮ್ಮ ಉಸಿರಿನಷ್ಟೇ ಪ್ರಾಮುಖ್ಯತೆ ಆಗ್ಬಿಟ್ಟಿದೆ. ಸ್ಟ್ರೆಸ್ ಇಲ್ಲದೆ ಲೈಫ್ ಇಲ್ಲ ಸ್ನೇಹಿತರೆ. ಬಟ್ ಏನಾಗುತ್ತೆ ಅಂತ ಹೇಳಿದರೆ, ಸ್ಟ್ರೆಸ್ನ ಮ್ಯಾನೇಜ್ ಮಾಡೋಕ್ಕೆ ಕಲಿತಾಗ ನಾವು ಆರೋಗ್ಯ ಚೆನ್ನಾಗಿ ಇಟ್ಕೊಳ್ತೀವಿ ಅಲ್ವಾ? Where there is life there is a stress, but without stress there is no life ಅಲ್ವಾ? ಅದನ್ನು ಹೇಗೆ ಮಾಡಬೇಕು? ಕಂಟ್ರೋಲ್ ಮಾಡ್ಕೋಬೇಕು. ನೆಗಡಿ ಬಂತಂದರೆ ನೆಗಡಿ ಹೋಗೋ ಪರಿಕಾರವನ್ನು ಕಂಡುಹಿಡಿಬೇಕು, ಮೂಗನ್ನು ಕಟ್ ಮಾಡ್ಕೊಳ್ಬಾರ್ದು ಅಲ್ವಾ? ಹೇಗೆ ನಾವು ಹಲ್ಲಿನ ಸಂದಿಯಲ್ಲಿ ಕೊಬ್ಬರಿ ಸಿಕ್ಕಾಗ ಹಲ್ಲನ್ನೇ ಮುರ್ಕೊಳ್ತೀವ? ಇಲ್ಲ ತಾನೆ? ಹಾಗೆ ಕೊಬ್ಬರಿ ತಗೊಳ್ತೀವಲ್ವ, ಅದೇ ಥರ ಸ್ಟ್ರೆಸ್ ಇಲ್ಲದೆ ಲೈಫ್ ಇಲ್ಲ ಸ್ನೇಹಿತರೆ. ಯೋಗ ಮಾಡೋದು, ವಾಕಿಂಗ್ ಮಾಡೋದು, ಆಮೇಲೆ ಧ್ಯಾನವನ್ನು ಮಾಡ್ಕೊಳ್ಳೋದು, ಹಾಡನ್ನು ಕೇಳೋದು. ಸುಮಾರು ಹಾಡುಗಳನ್ನು ಕೇಳಿ. ತುಂಬ ಜನ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಸಾಂಗ್ ಕೇಳೋದು. ರೇಡಿಯೋ ಡೇಸ್ ಹೋದ್ಮೇಲೆ ಹಾಡುಗಳೇ ಕೇಳ್ತಾ ಇಲ್ಲ. ಹಿಂದಿನ ಜನರು ಯಾಕೆ ಚೆನ್ನಾಗಿ ಬದುಕ್ತಾ ಇದ್ರು ಅಂದರೆ, ಚೆನ್ನಾಗಿ ತಿಂತಾಯಿದ್ರು, ಚೆನ್ನಾಗಿ ದುಡಿತಾ ಇದ್ರು, ಚೆನ್ನಾಗಿ ರೆಸ್ಟ್ ತಗೋತಾ ಇದ್ರು. ನಾವು ಈ ಮೂರಲ್ಲಿ ಏನೇನು ಮಾಡ್ತಾ ಇದ್ದೀವೋ ನಮಗೆ ಗೊತ್ತು ಅಲ್ವಾ? ಸೊ ವಿತೌಟ್ ಮಚ್ ಜ್ಞಾನ್, ಸೊ ಈಗ ಹೋಗೋಣ. ಯಾರು ಕೇಳಿದಾರೆ ಅಂದರೆ ರೆಗ್ಯುಲರ್ ವ್ಯೂವರ್ಸ್ ಕೇಳಿದ್ದಾರೆ. ಪ್ರಿಯಾಂಕಾ ಅಂತ ಹಿರಿಯೂರು, ಫಸ್ಟ್ ಅವ್ರದ್ದೇ ತೊಗೊಂಡಿದ್ದೀನಿ. ಪಾಪ ಸಾಯಿಯಪ್ಪ ಸಾಯಿಯಪ್ಪ ಅಂತ ನನಗೆ ಹೇಳ್ತಾರೆ. ಸಾಯಿನೇ ಅಪ್ಪ ಎಲ್ಲರಿಗೂ, ನನಗೆ ಸಾಯಿಯಪ್ಪ ಅಂತ ಹೇಳ್ಬಿಡಿ, ಅಣ್ಣ ಅಂತ ಹೇಳಿ. ಪ್ರಿಯಾಂಕಾ ಅವ್ರು ಕೇಳಿದ್ದಾರೆ ಮಲ್ಲು, ಬಾಗಲಕೋಟ್ ಮಲ್ಲು ಅಂತ ರೀಲ್ಸ್ ಮಾಡ್ತಾರೆ. ಆ ಮಲ್ಲು ಅಲ್ಲ ಇವರು, ಇವರು ಮಲ್ಲಿಕಾರ್ಜುನ ಅಂತ ಒಬ್ಬರು ಮಲ್ಲು ಕೇಳಿದ್ದಾರೆ. ರಾಘವೇಂದ್ರ ಕೇಳಿದ್ದಾರೆ ಬೆಂಗಳೂರಿಂದ. ಕವಿತಾ ಕೇಳಿದಾಳೆ ಬೆಂಗಳೂರಿಂದ. ಉಮೇಶ್ ಬಂಟ್ವಾಳ್ ನಮ್ಮ ರೆಗ್ಯುಲರ್ ವ್ಯೂವರ್. ಕ್ಷಿತಿಜ ಊರ ಹೆಸರು ಹೇಳಿಲ್ಲ. Then Ramu ಮೈಸೂರಿಂದ ಕೇಳಿದ್ದಾನೆ. Then Kotramma regular viewer 117 ಕೇಳಿದ್ದಾರೆ. ಹರೀಶ್ ಕೇಳಿದ್ದಾರೆ. Then Bhanukirti ಕೇಳಿದ್ದಾರೆ. ಸೊ ಶುರು ಮಾಡೋಣವಾ? ಪ್ರಿಯಾಂಕಾ ಹಿರಿಯೂರಿನಿಂದ 9, ಇವಳು ಒಬ್ಬ ವಿದ್ಯಾರ್ಥಿನಿ. ಪ್ರಿಯಾಂಕಾ, ಏನು ಸಮಸ್ಯೆ ಇದೆ ನಿನಗೆ ಗೊತ್ತು. ಸೊ 9 ಅಂತ ಕೇಳ್ತಾ ಇದೆಯಾ. 9ರಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀವು ಪರೀಕ್ಷೆಗಳಲ್ಲಿ ಗೆಲ್ಲುತ್ತೀರಿ, ಸಂದೇಹವಿಲ್ಲ. ನೋಡಿ, ಪಾಸಿಟಿವ್ ಬಂತು ಪ್ರಿಯಾಂಕಾ.
ನೀವು ಕೆಲಸ ಹುಡ್ಕೋದೇ ಒಂದು ಪರೀಕ್ಷೆ ಇರ್ಬೋದು, ಇಲ್ಲ ಪರೀಕ್ಷೆ ಅದನ್ನು IAS exam KAS exam ಕೊಟ್ಟಿರ್ಬೋದು ಅಲ್ವಾ? ಗೆದ್ದೇ ಗೆಲ್ತೀರಿ, ಸಂದೇಹವನ್ನು ಇಟ್ಕೊಳ್ಬೇಡ ಅಂತ ಹೇಳ್ತಾ ಇದ್ದಾರೆ ಬಾಬಾ. ನೆಕ್ಸ್ಟ್ ಮಲ್ಲು ಬಾಗಲ್ಕೋಟ್ 512. ಮಲ್ಲು ಅವರು ಪ್ರಶ್ನೆ ಅವರಿಗೆ ಗೊತ್ತು. ಫೋನ್ ಮಾಡಿದ್ದಕ್ಕೆ ಧನ್ಯವಾದಗಳು ಮಲ್ಲು ಅವರೇ. ನಿಮ್ಮ ಸಮಸ್ಯೆನ ಡಿಸ್ಕಸ್ ಮಾಡ್ಕೊಂಡ್ರಿ, ಪುಸ್ತಕವನ್ನು ಪಡೆಯೋ ಬಗೆ ಹೇಗೆ ಕೇಳ್ಕೊಂಡ್ರಿ. 512 ಕೇಳಿದ್ದೀರಾ, 512. ಓಕೆ, 512 ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಬಾಬಾ ಏನು ಕೇಳ್ತಾ ಇದ್ದಾರೆ ನೋಡೋಣ, ಹೇಳ್ತಾ ಇದ್ದಾರೆ ನೋಡೋಣ ನಮ್ಮ ಕೇಳುವಿಕೆಗೆ. ಓಕೆ, 512ರಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಎಷ್ಟು ಸಂಪಾದಿಸುತ್ತೀಯೇ ಶಾಂತಿಯೇ ಇಲ್ಲ, ನಿನ್ನ ಮಾನಸಿಕ ದೌರ್ಬಲ್ಯ ಹಾಗೂ ತೀರದ ಆಸೆಯನ್ನು ಮೊದಲು ಬಿಟ್ಟು ಬಿಡು, ಆಗ ಬಾಬಾರ ಅನುಗ್ರಹ ದೊರಕ್ತದೆ. ಸಿ, ಸೆಲ್ಫ್ ಡೌಟ್ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ ಮಲ್ಲು. ಎಷ್ಟು ಸಂಪಾದನೆ ಮಾಡ್ತೀಯಾ, ನಿಮಗೆ ಸಮಾಧಾನ ಇಲ್ಲ. ಸೊ ನಿನ್ನ ಸಮಾಧಾನ ಬರಬೇಕಾದ್ರೆ ಸೆಲ್ಫ್ ಬಿಲೀಫ್ ಇಟ್ಕೋ, ನಿನ್ನಲ್ಲಿ ನೀನು ನಂಬು ಅಂತ ಬಾಬಾ ಹೇಳ್ತಾ ಇದ್ದಾರೆ ಮಲ್ಲು ಅವರೇ. ಗೊತ್ತಾಯ್ತಾ? ಮಾನಸಿಕ ದೌರ್ಬಲ್ಯ ತೊಡೆದು ಹಾಕೋದು ಒಂದೇ ಒಂದು, ನಿಮ್ಮ ಮೇಲೆ ಬಿಲೀಫ್ ನಿಮಗಿರಬೇಕು ಅಲ್ವಾ? ಅವ್ರು ಹಾಗಂದ್ರು ಇವ್ರು ಹಾಗಂದ್ರು ಬೇಡ ನಮಗೆ, ಅನ್ನವರೇನೋ ಅನ್ನಕ್ಕೆ ಹಾಕೋಲ್ಲ, ಆಯಿತಾ? ನಮ್ಮ ಅನ್ನವನ್ನು ನಾವೇ ಸಂಪಾದಿಸಬೇಕು. Okay okay. <clears throat> Next Raghavendra ಅವ್ರು ಹೇಳಿಲ್ಲ, 301. ರಾಘವೇಂದ್ರ ಅಂದರೆ ನನಗೆ NR colony ನೆನಪಾಗುತ್ತೆ. ಇತ್ತೀಚೆಗೆ NR colony ಕರೆಸ್ಕೊಳ್ತಾ ಇದ್ದಾರೆ ರಾಯರು ಬಹಳ. ಓಂ ಸಾಯಿರಾಮ್. ಸಾರಿ, ನನ್ನ ಚೆನ್ನಾಗಿದ್ದೇನೆ ಸ್ನೇಹಿತರೆ, ಆರೋಗ್ಯ ಚೆನ್ನಾಗಿದೆ, just it is a cough. 301 ನೋಡೋಣ. ಬಾಬಾರವರ ಹೆಸರಿನಲ್ಲಿ ನಿನ್ನ ಶಕ್ತಾನುಸಾರ ಅನ್ನದಾನವನ್ನು ಮಾಡಿದರೆ ಅದರಿಂದ ನಿನ್ನ ಬಾಧೆಗಳು ತೊಲಗುವವು ಅಂತ ಬರ್ತಾ ಇದೆ ರಾಘವೇಂದ್ರ ಅವರೇ. ಅವ್ರ ಹೆಸರಲ್ಲಿ ಊಟ ಕೊಡಬೇಕಂತೆ ಯಾರಿಗಾರು. ಓಕೆ. ಕವಿತಾ 114, 114. ಕವಿತಾ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. 114 ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಬೂಟಾಟಿಕೆಯ ಮಾತುಗಳನ್ನು ನಂಬಿ ಮೋಸ ಹೋದರು ಇನ್ನು ಜಾಗ್ರತೆಯಿಂದ ನನ್ನ ವ್ರತವನ್ನು ಮಂತ್ರವನ್ನು ಜಪ ಮಾಡಿದ್ದಲ್ಲಿ ನಿಮಗೆ ಸರ್ವ ಲಭಿಸುತ್ತದೆ. ಕೆಲವು ಸಲ ಒಳ್ಳೆ ಶುಗರ್ ಕೋಟೆಡ್ ಮಾತನ್ನು ಮಾತಾಡಿ ಕೆಲವರು ನಮ್ಮನ್ನು ಮರಳು ಮಾಡಿಬಿಡ್ತಾರೆ. ಅವರನ್ನು ನಾವು ಮೆಂಟಾರು ಅಥವಾ ಮಾರ್ಗದರ್ಶಕರು ಅಂತ ತಗೊಳ್ತೀವಿ, ಯಾಕಂದರೆ ಅವ್ರ ಮಾತುಗಳು ಹಾಗಿರುತ್ತವೆ. We need to trace out ಹೌದಾ? ಇನ್ನು ಕೆಲವರು ಇರ್ತಾರೆ, ಕೆಲಸ ಆಗೋ ತನಕ ಒಂಥರ ಮಾತಿರುತ್ತೆ, ಅವ್ರ ಕೆಲಸ ಆದ ತಕ್ಷಣ ಅವ್ರ ಮಾತುಗಳು, ಅವ್ರ ಬದಲಾವಣೆ, ವರ್ತನೆ ಚೇಂಜ್ ಆಗುತ್ತೆ. You need to carry cater that. So ಅದನ್ನು ನೀವು ಕೇಟರ್ that ಎಲ್ಲಿ ಹೇಗೆ ಅಂತ. ಅದು ಹೇಗೆ ಅಂದರೆ ಅನುಭವದಿಂದ ಬರುತ್ತೆ ಅಲ್ವಾ? ಒಂದೇ ಸಲ ಶುಗರ್ ಕೋಟೆಡ್ ಆಗಿ ಮಾತಾಡಿದ್ರೆ ಎಲ್ಲರೂ ನಂಬಕ್ಕೆ ಹೋಗಬೇಡಿ ಸ್ನೇಹಿತರೆ. ಅವ್ರು ಏನಕ್ಕೆ ಅಷ್ಟೊಂದು ಹೊಗಳ್ತಾ ಇದ್ದಾರೆ ನಿಮ್ಮನ್ನು ಅಂತ ಫಸ್ಟ್ ನೀವು ಪ್ರಶ್ನಿಸ್ಕೊಳ್ಳಿ, ನಾನು ಆ ಹೊಗಳಿಕೆ ಯೋಗ್ಯತೆಗೆ ಅರ್ಹನಾಗಿದ್ದೇನಾ ಇಲ್ಲ ಅಂತ. ತಕ್ಷಣ ನಿಮ್ಗೆ ಆನ್ಸರ್ ಸಿಗುತ್ತೆ, ಅವ್ರು ಏನಕ್ಕೆ ಆ ಥರ ನಿಮ್ಮನ್ನು ಹೊಗಳಿ ಹೊಗಳಿ ಹೊನ್ನ ಶಲಕ್ಕೆ ಏರಿಸ್ತಾ ಇದ್ದಾರೆ ಅಂತ. ಓಕೆ, ಕವಿತಾ ಆಯಿತು. ಉಮೇಶ್ ಬಂಟ್ವಾಳ್ ಹೇಗಿದ್ದೀರಾ? 127.
ಎಲ್ಲವೂ ಇದೆ, ಮನಸ್ಸೇ ಸ್ಥಿರ ಇಲ್ಲ. ಅದಕ್ಕಾಗಿ ಹನುಮಂತನಲ್ಲಿ ಭಕ್ತಿ ಇಟ್ಟು ಸುಂದರಕಾಂಡದ 3ನೇ ಸರ್ಗವನ್ನು 49 ಪಠಣ ಮಾಡಿ ನಿಮ್ಮ ಮನೆಯವರು ನೀವು ಶಾಂತಿಯಿಂದಿರುವರಿ. ನೋಡಿ, ನಿಮ್ಮ ಸಮಸ್ಯೆ ಏನಿದೆ ಗೊತ್ತಿಲ್ಲ ಉಮೇಶ್ ಬಂಟ್ವಾಳ ಅವರೇ. ಬಂತು ನೋಡಿ ಸುಂದರಕಾಂಡ. ಸುಂದರಕಾಂಡದ 3ನೇ ಸ್ಟ್ಯಾನ್ಸ 49 ದಿನ ಪಠಣ ಮಾಡಬೇಕಂತೆ. ನಿಮ್ಮ ಮನೆಯವರು ನೀವು ಶಾಂತಿಯಾಗಿರ್ತೀರಿ ಅಂತ ಹೇಳ್ತಾ ಇದ್ದಾರೆ ಉಮೇಶ್ ಅವರೇ. ನೆಕ್ಸ್ಟ್ ಕ್ಷಿತಿಜ 405, 405. ಸೊ ಕ್ಷಿತಿಜ ಊರು ತಿಳಿಸ್ಬೇಕಪ್ಪ, ತಿಳಿಸ್ಲಿಲ್ಲ ನೀನು. ಸೊ 405 ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ನಿನ್ನ ಸಮಸ್ಯೆ ನಿನಗೆ ಗೊತ್ತು. ಕ್ಷಿತಿಜ 405. Okay okay. ನೀನು ವಿದೇಶಕ್ಕೆ ಹೋಗುವ ಮುನ್ನ ನನ್ನ ದರ್ಶನ ಮಾಡಿ ಹೋಗು, ನಿನಗೆ ಅಲ್ಲಿ ಉತ್ತಮ ಫಲ ದೊರೆಯುವುದು. ಮೋಸ್ಟ್ಲಿ ಫಾರಿನ್ಗೆ ಏನು ಹೋಗ್ತಾ ಇದ್ದಾರೆ ನೀನು? ಫಾರಿನ್ಗೆ ಏನು ಹೋಗ್ತಾ ಇಲ್ಲ ಗುರುಗಳೇ, ನನ್ನ ಸಮಸ್ಯೆ ಬೇರೆ ಇದೆ ಅಂದರೆ ಅವ್ರು ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಬಾಬಾ ದರ್ಶನ ಮಾಡಿ ಹೋಗು ಅಂತ ಹೇಳ್ತಾ ಇದ್ದಾರೆ. Okay, you should follow that. Next Kshitija ಆಯಿತು. ರಾಮು ಮೈಸೂರು, ನಮ್ಮ ಫೇವರೇಟ್ ಊರು, 117. ಮೈಸೂರು ನೋಡೋಕ್ಕೆ ತುಂಬ ಚೆನ್ನಾಗಿದೆ ಕಣ್ರಿ. ಇವಾಗ ಅಲ್ಲೂ ಟ್ರಾಫಿಕ್ ಆಗ್ತಾ ಇದೆ, but it is like our native Hospet only. 117 Ramu ಮೈಸೂರಿಂದ ಕೇಳಿದ್ದಾರೆ. ಪ್ರೇಮಪೂರ್ವಕವಾಗಿ ಹನುಮಂತನನ್ನು ಉಪಾಸನೆ ಮಾಡು, ಸುಂದರಕಾಂಡದ ಪಠಣೆಯನ್ನು ಮಾಡು, ನಿಮ್ಮ ಗ್ರಹದಲ್ಲಿ ಉಂಟಾಗಿರುವ ಗ್ರಹದೋಷ ತೊಲಗುವುದು. ಬಾಬಾಗೇನು ಗ್ರಹದೋಷ ಇದೆ ಅಂತ ಅನಿಸ್ತಾ ಇದೆ ಅಲ್ವಾ ರಾಮು ಅವರೇ? ಸೊ ಸುಂದರಕಾಂಡದ ಪಠಣವನ್ನು ಮಾಡಬೇಕು ಅಂತ ಹೇಳ್ತಾರೆ. ಎಷ್ಟನೇ ಸರ್ಗ ಅಂತ ಹೇಳಿಲ್ಲ ಬಾಬಾ. ಸುಂದರಕಾಂಡದ ಪ್ರೇಮಪೂರ್ವಕವಾಗಿ ಹನುಮಂತನ ಉಪಾಸನೆ ಮಾಡಿ ಸುಂದರಕಾಂಡ ಫುಲ್ ಓದಿ ಅಂತ ಹೇಳ್ತಾ ಇದ್ದಾರೆ ರಾಮು ಅವರೇ. ನೆಕ್ಸ್ಟ್ ಕೊಟ್ರಮ್ಮ 117. ಸೊ ರಾಮು ಅವ್ರ ಉತ್ತರನೇ ನಿಮಗೂ ಸಹ ಕೊಟ್ರಮ್ಮ ಅವರೇ. ಸುಂದರಕಾಂಡವನ್ನು ಪಠಣ ಮಾಡಬೇಕು. ಬಾಬಾದಿಂದ ಪ್ರೇಮಪೂರ್ವಕವಾಗಿ ಹನುಮಂತನ ಉಪಾಸನೆ ಮಾಡಿದರೆ ನಿಮ್ಮ ಗ್ರಹದಲ್ಲಿ ಶಾಂತಿ ಉಂಟಾಗುತ್ತೆ ಕೊಟ್ರಮ್ಮ ಅವರೇ, ಯೋಚನೆ ಮಾಡಬೇಡಿ. ನೆಕ್ಸ್ಟ್ ಹರೀಶ್ 271, 271. ನೋಡೋಣ ಏನು ಹೇಳ್ತಾ ಇದ್ದಾರೆ ಬಾಬಾ. ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಸೊ ಯಾವಾಗ ಗುರುಗಳೇ ರಿಂಗ್ದು, ಯಾವಾಗ ಗುರುಗಳೇ ಅಂತ ಕೇಳ್ತಾ ಇದ್ದಾರೆ. ರೇಖಿ 48 ಆಗಿದೆ, 50 ಆಗ್ಬಿಡ್ಲಿ, ರಿಂಗಿಂದ ಸ್ಟಾರ್ಟ್ ಮಾಡ್ತೀನಿ, ರೇಖಿನೂ ಸ್ಟಾರ್ಟ್ ಮಾಡೋಣ. 6 ತಿಂಗಳಲ್ಲಿ ನಿನ್ನ ಕಾರ್ಯ ಸಿದ್ಧಿಸುವುದು. ನೋಡಿ ಬಾಬಾ ಡಿಕ್ಲೇರ್ ಮಾಡ್ತಾ ಇದ್ದಾರೆ. ಆದರೆ ನನ್ನ ಮಂತ್ರ ಜಪವನ್ನು ನಿತ್ಯ ಮಾಡಬೇಕು. ನೋಡಿ ಹೇಳ್ತಾ ಇದ್ದಾರೆ ಹರೀಶ್, ನಿಮ್ಮ ಸಮಸ್ಯೆ ಸಾಲ್ವ್ ಆಗಬೇಕಾದ್ರೆ 6 ತಿಂಗಳಾಗಿ ಹಿಡಿಯುತ್ತಂತೆ. ಕಂಟಿನ್ಯೂಸ್ ಆಗಿ ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ, ಓಂ ಸಾಯಿ ಶ್ರೀ ಸಾಯಿ ಜಯ ಸಾಯಿ ಅಂತ 6 ತಿಂಗಳು ಕಂಟಿನ್ಯೂಸ್ ಆಗಿ ಹೇಳಬೇಕು. ನನ್ನ ಜಪ ನಿರಂತರ ಮಾಡು ಅಂತ ಹೇಳ್ತಾ ಇದ್ದಾರೆ. 6 ತಿಂಗಳಾದ್ಮೇಲೂ ಹೇಳ್ಬೋದು ನೀವು, ತೊಂದರೆ ಇಲ್ಲ, ದೇವರಿಗೇನು ಟೈಮ್ ಬೌಂಡ್ರೀಸ್ ಇಲ್ಲ. ನೆಕ್ಸ್ಟ್ ಭಾನುಕೀರ್ತಿ 337, 337. ಹೇಗಿದ್ದಾರಾ ಭಾನು ಅವರೇ? ನಾವೆಲ್ಲ ಚೆನ್ನಾಗಿದ್ದೀವಿ ಸಾಯಿದೆಯಿಂದ. 337 ಹೇಳ್ತಾ ಇದ್ದಾರೆ ಬಾಬಾ, ಯಾರೋ ಏನೋ ಮಾಡುತ್ತಾರೆಂದು ಭಯಪಡಬೇಡ, ಎಲ್ಲದಕ್ಕೂ ಬಾಬಾ ಅವರವರು ಇದ್ದಾರೆ ಎಂಬುವ ಧೈರ್ಯವನ್ನು ಮಾತ್ರ ಇಡು ಅಂತ ಹೇಳ್ತಾ ಇದ್ದಾರೆ. ಕೆಲವು ಸಲ ಆಗುತ್ತಲ್ವಾ, ಅಯ್ಯೋ ನಮ್ಗೆ ಯಾರೇನು ಮಾಡಿಸ್ಬಿಟ್ಟಾರೋ, ಬರೀ ದರಿದ್ರಗಳು ತಪ್ತಾ ಇಲ್ಲ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಆಯಿತಾ?
ಕ್ಷಿತಿಜ್ ಅವರ ಅಣ್ಣ ನವೀನ್ ಕೇಳಿದ್ದಾರೆ, ಮನು ಮಂದಿರ ಹೇ ಇನ್ನೊಂದ್ಸಲ ಕೇಳಬೇಕಂತೆ, ಅದನ್ನು ಹಾಡಿ ಮುಗಿಸ್ತಾ ಇದ್ದೀನಿ. मन मंदिर है मौन तपस्वी, धीरोदात्त पुजारी। मन मंदिर है मौन तपस्वी, धीरोदात्त पुजारी। तेरे पाद से धन्य हुई मैं, तेरे पाद से धन्य हुई मैं, मनमोहक सुखदाई। मन मंदिर है मौन तपस्वी, धीरोदात्त पुजारी, धीरोदात्त पुजारी, धीरोदात्त पुजारी, धीरोदात्त ಪೂಜಾರಿ. ಓಕೆ, ಲೈಕ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನಿಮ್ಮೆಲ್ಲರಿಗೂ ಲೈಕ್ ಆಯಿತು ಅಂತ. ಒಂದು ವಿಷಾದದ ಸಂಗತಿ ಏನಂದರೆ, ನನ್ನ ಫೇಸ್ಬುಕ್ ಫ್ರೆಂಡ್ ವಸಂತ ನಾಡಿಗೇರವರು ಗಣಪತಿ ಹಬ್ಬ ಮರುದಿವಸ ಕಾರ್ಡಿಯಾಕ್ ಅರೆಸ್ಟಿಂದ ಹೋದರು. ತುಂಬ ಒಳ್ಳೆಯ ಸ್ನೇಹಿತ ಇದ್ದ ಕಣ್ರಿ ಪಾಪ. ಸಂಯುಕ್ತ ಕರ್ನಾಟಕದಲ್ಲಿ ಮುಖ್ಯ ಎಡಿಟರ್ ಕೆಲಸ ಮಾಡ್ತಾಯಿದ್ರು. ನನಗಿಂತ 3 ವರ್ಷ 4 ವರ್ಷ ದೊಡ್ಡವರಿದ್ದರು. ಫೇಸ್ಬುಕ್ಕಿಂದ 9 ವರ್ಷಗಳ ಸ್ನೇಹ ಇತ್ತು ನಮ್ಮದು ಅವ್ರದ್ದು. ನಾನು ಬರೆದ್ರ ಲೇಖನ ಅವ್ರು ಓದ್ತಾ ಇದ್ರು, ಅವ್ರು ಬರೆದ್ರ ಲೇಖನ ನಾವು ಓದ್ತಾ ಇದ್ದೆ. ಶಾಕರ್. ಹಾಗೆ ದೇವ್ರು ಯಾವಾಗ ಕರೆಸ್ಕೊಳ್ತಾನೆ ಅವಾಗ ಹೋಗ್ಬಿಡು. ಅದಕ್ಕೆ ಹೇಳೋದು ಹೆಜ್ಜೆ ಹೆಜ್ಜೆಗೆ ಒಳ್ಳೆ ಕೆಲಸ ಮಾಡಬೇಕು ಅಂತ. You never know when God will call you. So do good 24/7. Okay, please take care of yourself. Next week ಮತ್ತೆ ಸಿಗೋಣ 49ನೇ ಭಾಗಕ್ಕೆ. ಓಂ ಸಾಯಿರಾಮ್.